ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ಈವ್ನಿಂಗ್ ಟೈಮ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ನಿನ್ನೆಯ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ಲಿಕ್ಕತ್ತೀನಿ. ನಿನ್ನೆ ಫಸ್ಟ್ನೇ ದಿವಸದ ಜಾತ್ರೆ ಯಾವ ಥರ ನಡೆದದ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಇವತ್ತು ಎರಡನೇ ದಿವಸದ ನಾವೆಲ್ಲರೂ ಸೇರಿ ಜಾತ್ರೆಗೆ ಹೊರಟೀವಿ. ಬರ್ರಿ, ಜಾತ್ರೆ ಒಳಗೆ ಏನು ತಗೋತೀವಿ, ಫನ್ ಫೇರ್ ಯಾವ ಥರ ಬಂದಿದೆ, ಮಕ್ಕಳ ಜೊತೆ ಯಾವ ಥರ ಎಂಜಾಯ್ ಮಾಡ್ತಾ ಮಾಡ್ತೀವಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಬರ್ರಿ ನೋಡ್ರಿ, ಈಗ ಜಾತ್ರೆ ಒಳಗಡೆನೇ ಅದ್ವಿ. ತುಂಬ ಚೆನ್ನಾಗಿ ಬಂದಾವ ಎಲ್ಲ ಅಂಗಡಿಗಳು ಬಂದಾವ, ಮಕ್ಳಿಗೆ ಆಟೋಟಿಗೆ ಸಾಮಾನುಗಳು ಬಂದಾವ. ನೋಡ್ರಿ, ನಮ್ಮ ಸಿಸ್ಟರ್ ಮೊಮ್ಮಗ ಕಬ್ಬಿನ ಹಾಲು ಕುಡಿತೀನಿ ಅಂದ, ಕುಡಿಲಿಕತ್ತಾನ. ಜಸ್ಟ್ ಬಂದೀವಿ, ಅವ್ನಿಗೆ ಕಬ್ಬಿನ ಹಾಲು ಬೇಕಾಗ್ಯದ ನೋಡ್ರಿ. ಈಗ
ಜಾತ್ರೆ ಒಳಗ ಮಕ್ಕಳು ಕರ್ಕೊಂಡ್ ಬಂದಿರ್ತೀನಿ, ಕೈ ಬಿಡಬೇಡ್ರಿ.
ನೋಡ್ರಿ, ಮನೆಯೊಳಗೆ ನಾಲ್ಕು ಗಂಟೆಗೆ ತಯಾರಾಗ್ಲಿಕತ್ತೀವಿ ಎಲ್ಲರೂ. ಈಗ ಐದು ಗಂಟೆ ಮನೆ ಬಿಟ್ಟಿವಿ. ಇಲ್ಲಿ ಐದು ಇಪ್ಪತ್ತು ನಿಮಿಷಕ್ಕೆ ಜಾತ್ರೆ ಒಳಗಡೆ ಅದೀವಿ. ಸ್ವಲ್ಪ ಎಲ್ಲ ಖರೀದಿ ಮಾಡ್ಲಿಕತ್ತೀವಿ, ಯಾಕಂದ್ರೆ ಬೆಳಕೊಳಗೆ ಚೆನ್ನಾಗಿ ಅನಿಸ್ತದೆ ಅಂತೇಳಿ ಸ್ವಲ್ಪ ಖರೀದಿ ಮಾಡ್ಲಿಕತ್ತೀವಿ. ಈಗ ಸ್ವಲ್ಪ ಹೊತ್ತು ಮುನ್ಗುತಕ, ಸ್ವಲ್ಪ ಕತ್ಲಾಗೋ ತನಕ ಏನೇನು ಸಿಗ್ತಾವೆ, ನಮ್ಗೆ ಏನೇನು ಇಷ್ಟ ಆಗ್ತದೆ ಸ್ವಲ್ಪ ಎಲ್ಲ ಪರ್ಚೇಸ್ ಮಾಡಿಕೊಂಡು ಆಮೇಲೆ ಚಿರ್ಕಿಗಾನ್ ಕಡೆ ಹೋಗ್ತೀವಿ ನೋಡ್ರಿ. ಇಲ್ಲಿ ಬಳೆ ತೊಗೊಳಿಕತ್ತೀವಿ.
ಅವೇ ನಾಲ್ಕು ನಾಲ್ಕು ಬಳಿ ತಗೊಳ್ಳು ಮಳ. ಹಾಂ.
ನೋಡ್ರಿ, ನಮ್ಮ ಮಕ್ಕಳಿಗೆ ನಮಗೆ ಒಂದೊಂದು ಜೊತೆ ಬಳೆ ತೊಗೊಂಡ್ವಿ. ಬಳೆ ತೊಗೊಂಡು ಇಲ್ಲಿ ವೆರೈಟಿ ಬ್ಯಾಗ್ ನೋಡ್ಲಿಕತ್ತಾರ ನಮ್ಮ ಸಿಸ್ಟರ್ ವೈನಿಗಳು. ಇಲ್ಲಿ ನೋಡೋಣ ಬರ್ರಿ, ಇಲ್ಲಿ ವೆರೈಟಿ ಬ್ಯಾಗ್ ಸೆಲೆಕ್ಟ್ ಮಾಡ್ಕೊಂಡಿವಿ, ಎಲ್ಲರೂ ಒಂದೊಂದು ತೊಗೊಂಡ್ವಿ. ಹಾಗೆ ನೋಡ್ರಿ, ಈಗ ಇಲ್ಲಿ ಫನ್ ಫೇರ್ ಚಿರ್ಕಿಗಾನತೆಗೆ ಹೊರಟಿವಿ ನೋಡ್ರಿ. ನಮ್ಮ ಬ್ರದರು ಬಂದಾರ. ಈಗ ಈಗ ಅಂತಂದ್ರೆ ಈಗ ಮಕ್ಳು ಕರ್ಕೊಂಡು ಬಂದೀವಿ, ಮತ್ತು ಮನೆಗೆ ಹೋಗ್ಬೇಕಾದ್ರೆ ಭಾಳ ಲೇಟ್ ಆಗ್ತೈತಿ. ಅದ್ರಾಗ ಗರ್ಸ್ಕಲ್ಲು ಒಗದ್ಬಿಟ್ರೆ ತಳಗ ಕಲ್ಲು ಗತ್ನಿ ಅದಾವೆ, ಕಾಲು ನೋವು ಭಾಳ ಆಗ್ತಾವೆ. ಯಾಕಂದ್ರೆ ಮಳೆ ಬಂದ್ರೆ ರೊಜ್ಜು ಆಗ್ಬಾರ್ದತ್ತೆ, ಕಲ್ಲು ಒಗದ್ಬಿಟ್ರೆ ಅದು ಅಡ್ಡಾಡಿ ಅಡ್ಡಾಡಿ ಕಾಲು ನೋವು ಆಗ್ಬಿಟ್ಟವು ನೋಡ್ರಿ. ಈಗ ಇಲ್ಲಿ ನಮ್ಮ ಬ್ರದರ್ ಬಂದಾರ, ಅವ್ರ ಜೊತೆ ಇಲ್ಲೇ ಮಾತಾಡ್ಕೊತ ನಿಂತೀವಿ. ಯಾರೋ ಫ್ರೆಂಡ್ ಬರೋರ್ದಾರತ್ತ. ಈಗ ಎಲ್ಲರೂ ಸೇರಿ ಅಲ್ಲಿ ಚಿರ್ಕಿಗಾನತೆಗೆ ಹೋಗ್ತೀವಿ.
ನೋಡ್ರಿ, ಚಿರಕಿಗಾನದೊಳಗೆ ನಾವು ಕುಂತಿದ್ವಿ ಮಕ್ಳು ಕರ್ಕೊಂಡು. ಹೊಟ್ಯಾಗ ಗಾಳಿ ಹೋದಂಗಾಯ್ತು, ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಬೇರೆದ್ರೊಳಗೆ ನಮ್ಮ ಅಕ್ಕನ ಮಕ್ಕಳು ಅಲ್ಲಿಂದ ಇನ್ನೊಬ್ರು ವೈನಿಯರು ಕೂತಿದ್ರು, ನಾವು ಒಂದ್ರದ ಬೇರೆ ಕೂತಿದ್ವಿ ಮಕ್ಳು ಕರ್ಕೊಂಡು. ಈಗ ಮಕ್ಳು ಇದೊಂದು ಆಟ ಆಡ್ತೀನಿ ಅಂದ್ರೆ ಇಲ್ಲಿ ಕರ್ಕೊಂಬಂದೀವಿ ನೋಡ್ರಿ. ತುಂಬ ಚೆನ್ನಾಗೈತಿ, ಎಂಜಾಯ್ ಮಾಡಿದ್ವಿ. ನೋಡ್ರಿ, ಎಲ್ಲ ಚಿರ್ಕಿಗಾನ ಆಡಿ ಬಂದ್ವಿ. ಈಗ ಇಲ್ಲಿ ಗೋಬಿ ಮಂಚೂರಿ ತಿನ್ನೋದಕ್ಕೆ, ಸ್ವಲ್ಪ ಏನಾದರೂ ಸಂಜೆ ಹೊತ್ತು ಸ್ನ್ಯಾಕ್ಸ್ ತಿನ್ನೋದಕ್ಕೆ ಇಲ್ಲೆಲ್ಲ ಬಂದು ಕೂತೀವಿ ನೋಡ್ರಿ. ಇಲ್ಲೇ ಜಾತ್ರೆ ಒಳಗೆ ಅದೀವಿ. ನೇಂದ್ರ ನೇಂದ್ರ ನೋಡಮ್ ತೋರ್ಸ್.
Mummy tuition sir.
ನೋಡ್ರಿ, ಗೋಬಿ ಮಂಚೂರಿ ಅಲ್ಲಿಂದ ವಡಾಪಾವ್ ಎಲ್ಲ ತಿನ್ಕೊಂಡು ಬಂದು ಈಗ ಹೊಳ್ಳಿ ಜ ಫುಲ್ ಟೈಮ್ ಎಷ್ಟಾಗ್ಯದ ಅಂತಂದ್ರೆ ಹತ್ತುವರೆ ಪೌಣೆ ಹನ್ನೊಂದು ಆಗೈತೆ ನೋಡ್ರಿ. ಮತ್ತು ಜಾತ್ರೆ ಒಳಗೆ ಮಕ್ಕಳು ವಾಚ್ ತೊಗೋತೀನಿ ಅಂದರು, ಟೈಮ್ ಎಷ್ಟಾಗ್ಯದ ಅಂತ ಕೇಳಕತ್ತ pranavi. ಹಾಗೆ ಇಲ್ಲಿ ಸೇಲ್ ಬಂದ ನೋಡ್ರಿ, ten rupees, twenty rupees, fifty rupees ಒಳಗಡೆ ತುಂಬ ಅದ್ಭುತವಾದಂಥ ಸೇಲ್ ಐತಿ. ಯಾವ್ದು ಬೇಕಾ ಸಾಮಾನು ತೊಗೋರಿ. ಅದಕ್ಕೆ ಮನೆಗೆ ಸಾಮಾನು ತೊಗೊಳೋದಕ್ಕೆ ನಮ್ಮ ಮೊಯ್ನಿಯರು ಸಿಸ್ಟ್ರು ಎಲ್ಲರೂ ಇಲ್ಲಿ ಒಳಗಡೆ ಅದಾರ. ಏನು ತಗೋತಾರ ಏನೋ, ಯಾವ್ದು ಬೇಕಾ ತಗೋರಿ, ಟೆನ್ ರುಪೀಸ್ ಅಂತ ಸೇಲ್ ಐತಿ ಒಳಗಡೆ.
ಅದು ಇನ್ನೊಂದು ಡಜನ್ ತರ್ರಿ. ತರ್ರಿ, ನಿಮ್ದು ಬಳಿ ಎಲ್ಲೈತಿ?
ಅದು ಕಲರ್ ತೋತಿಲ್ಲ ಈಗ ಹಿಡಾಕತ್ತಾರಲ್ಲ ಅಣ್ಣಾರಿ ಕೈ ಹಿಡ್ದಿರಲ್ರಿ ಅಂತ ಅವು ಕೊಡ್ರಿ.
ನೋಡ್ರಿ, ಎಲ್ಲ ಜಾತ್ರೆ ಮುಗಿಸಿ ಇಲ್ಲಿ ವೈನಿಯರು ಬಳೆ ಕೊಡಿಸ್ಲಿಕತ್ತಾರ, ಬಳೆ ತೊಗೊಳಿಕತ್ತೀವಿ.
ಯಾಂಟಿ ಬಲಗನ ಹೋಗ್ತೀನಿ.
ಇಲ್ಲ ಹೇಳೋದು. ಏ ತಂಗಿ, ಕಾಳು ಹಾಕಸಂಜನ ಕೇಳವು, ಒಂದಕ್ಕದು ಕಾಳು ಹಾಕ್ಬೇಡ್ರಿ. ನೋಡ್ರಿ, ವೈನಿಯರು ಅಲ್ಲೆಲ್ಲ ಬಳೆ ಕೊಡಿಸಿದ್ರು. ದೊಡ್ಡ ವೈನಿ, ಸಣ್ಣ ವೈನಿ ಎಲ್ರಿಗೂ ಬಳೆ ಕೊಡಿಸಿದ್ರು, ಜಾತ್ರೆ ಮಾಡಿಸಿದ್ರು. ನಾವು ತುಂಬ ಚೆನ್ನಾಗಿ ಜಾತ್ರೆ ಮಾಡಿಕೊಂಡು ಕೊನೆಯದಾಗಿ ಇಲ್ಲಿ ಐಸ್ ಕ್ರೀಮ್ ತಿನ್ಲಿಕತ್ತೀವಿ. ಐಸ್ ಕ್ರೀಮ್ ತಿನ್ಕೊಂಡು ಮನೆ ಕಡೆ ಹೋಗ್ತೀವಿ. ತುಂಬ ಎಂಜಾಯ್ ಮಾಡಿದ್ವಿ. ಎರಡನೇ ದಿವಸದ ಬಸವೇಶ್ವರ ಜಾತ್ರೆ ತುಂಬ ಅದ್ಭುತವಾಗಿತ್ತು. ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ನೀವು ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಂಡಿನಿ, ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ನೀವು ಬ ಬಸವೇಶ್ವರ ಭಕ್ತರಾಗಿದ್ದರೆ ಬಸವೇಶ್ವರ ಜಾತ್ರೆಯೂ ಸಹ ನಿಮಗೆ ಬ ಇಷ್ಟ ಆಗ್ಯದ ಅಂತ ನಾನು ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಇನ್ನೂ ಇಲ್ಲೇ ಮುಗ್ದಿಲ್ಲ ಅದು, ಇನ್ನೂ ಐತಿ ಐದು ದಿವಸಗಳ ಜಾತ್ರೆ ಇದು. ಇನ್ನು ಮೂರನೇ ದಿವಸದ ಜಾತ್ರೆನ ನಾನು ನೆಕ್ಸ್ಟ್ ನಾಳೆ ವಿಡಿಯೋದೊಳಗೆ ಕಂಟಿನ್ಯೂ ಮಾಡ್ತೀನಿ. ನೀವು ತಪ್ಪದೆ ವೀಕ್ಷಣೆ ಮಾಡಿರಿ. ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ನಾಳೆ ತುಂಬ ವಿಶೇಷ ಐತಿ, ಕೆಲವೊಂದು ಫಂಕ್ಷನ್ಸ್ ಅದಾವ. ಹಾಸ್ಯ ನಟರು ಅಲ್ಲಿಂದ ಜೀ ಕನ್ನಡದ ಕಲಾವಿದರು, ಅಲ್ಲಿಂದ ದೊಡ್ಡಣ್ಣವರು, ಡಿಂಗ್ರಿ ನಾಗರಾಜ್ ಅವರು, ರೇಖಾ ದಾಸ್ ಅವರು, ಕೆಲವೊಂದು ಆರ್ಟಿಸ್ಟ್ಗಳು ಬರೋರಿದ್ದಾರೆ. ಅವ್ರು ನಿಮಗೆ ನಾಳೆ ತೋರಿಸ್ತೀನಿ. ಓಕೆ, ಬಾಯ್.